ರಾಜ್ಯದ ಕತೆ, ಧೈರ್ಯಶಾಲಿ ರಾಜನ ಕಥಾನಕ. ಒಮ್ಮೆ ಕಾಲದಲ್ಲಿ ಶಾಂತಿಯುತವಾದ ಸುಂದರ ರಾಜ್ಯವೊಂದಿತ್ತು. ಅದಕ್ಕೆ ಹೆಸರು ಸೌಮ್ಯರಾಜ್ಯ. ಆ ರಾಜ್ಯವನ್ನು ರಾಜ ವೀರಸೇನ ಶಾಸಿಸುತ್ತಿದ್ದ. ಅವರು ಧೈರ್ಯ ಮತ್ತು ಬುದ್ಧಿಮತ್ತೆಯಲ್ಲಿ ಪ್ರಸಿದ್ಧರು. ಪ್ರಜೆಗಳು ಅವರನ್ನು ಅತ್ಯಂತ ಗೌರವದಿಂದ ನೋಡುತ್ತಿದ್ದರು. ರಾಜ್ಯದಲ್ಲಿ ಎಲ್ಲೆಡೆ ನೆಮ್ಮದಿ ಹಾಗೂ ಸಮೃದ್ಧಿ ಇತ್ತು. ಆದರೆ ಒಂದು ದಿನ ಆ ನೆಮ್ಮದಿ ಕೆದಕಿತು. ಅರಮನೆಯೇ ಒಬ್ಬ ವಿಶ್ವಾಸಘಾತಕನು ರಾಜನ ವಿರುದ್ಧ ತಂತ್ರ ರೂಪಿಸುತ್ತಿದ್ದ. ಆತನ ಹೆಸರು ಮಂತ್ರಿ ಯುಕ್ತಚಾತುರ್ಯ. ಅವನು ರಾಜನಿಗೆ ಬುದ್ಧಿವಂತನೆಂದು ತೋರಿ ಅಂತರಂಗದಲ್ಲಿ ತನ್ನದೇ ಆದ ಲಾಭಕ್ಕಾಗಿ ರಾಜನ ನಿರ್ಧಾರಗಳನ್ನು ಪ್ರಭಾವಿತ ಮಾಡುತ್ತಿದ್ದ. ರಾಜನಿಗೆ ಬಹಳ ನಂಬಿಕೆಯಾಗಿದ್ದವರು ಇಬ್ಬರು, ಧೈರ್ಯಶಾಲಿ ಸೇನಾಪತಿ ರುದ್ರವೀರ ಮತ್ತು ತಮ್ಮ ಕಿರಿಯ ಪುತ್ರ ರಾಜಕುಮಾರ ಅರ್ಜುನ. ರುದ್ರವೀರ ತಮ್ಮ ಒಗ್ಗಟ್ಟಿನಿಂದ, ನಿಷ್ಠೆಯಿಂದ ರಾಜನಿಗೆ ಸಕಲ ಸಹಾಯ ಮಾಡುತ್ತಿದ್ದ. ಆದರೆ ಯುಕ್ತಚಾತುರ್ಯ ಸಣ್ಣ ಸಣ್ಣ ಹೇಳಿಕೆಗಳ ಮೂಲಕ ರಾಜನನ್ನು ಗೊಂದಲಕ್ಕೆ ದೂಡುತ್ತಿದ್ದ. ಇದು ನೋಡಿದ ರಾಜಕುಮಾರ ಅರ್ಜುನ ತನ್ನನ್ನು ಸಾಬೀತುಪಡಿಸಬೇಕೆಂದು ಬಲವಾಗಿ ನಿರ್ಧರಿಸುತ್ತಾನೆ. ಅವನು ತನ್ನ ತಂದೆಗೆ ಸಹಾಯ ಮಾಡುವ ಉದ್ದೇಶದಿಂದ ಸೇನೆಯೊಂದಿಗೆ ತಂತ್ರ ರೂಪಿಸಲು ಪ್ರಾರಂಭಿಸುತ್ತಾನೆ. ಆದರೆ ಯುವನಾಗಿದ್ದರಿಂದ ರಾಜನು ಆತನ ತೀಕ್ಷ್ಣತೆಯನ್ನು ಮೊದಲಿಗೆ ಗಮನಿಸುತ್ತಿಲ್ಲ. ಆ ಸಮಯದಲ್ಲಿ ಯುಕ್ತಚಾತುರ್ಯ ತಮಗೆ ಒದಗುವ ಶಕ್ತಿ ಮತ್ತು ಅಧಿಕಾರಕ್ಕಾಗಿ ಮತ್ತೊಬ್ಬ ರಾಜಕೀಯ ಶತ್ರುವಿಗೆ ಮಾಹಿತಿ ಕೊಡುತ್ತಾನೆ. ಇದರ ಪರಿಣಾಮವಾಗಿ ಸೌಮ್ಯ ರಾಜ್ಯವನ್ನು ಯುದ್ಧದ ಹಾದಿಯತ್ತ ಎಳೆದೊಯ್ಯಲಾಗುತ್ತದೆ. ಈ ಎಲ್ಲ ಸಮಸ್ಯೆಗಳ ನಡುವೆ ರಾಜ ವೀರಸೇನ ತೀವ್ರ ತೊಂದರೆಯಲ್ಲಿರುತ್ತಾನೆ. ಆದರೆ ಅವರು ತಾವು ಏನು ಬಯಸುತ್ತಾರೋ ಅದನ್ನು ಬದಿಗೊತ್ತುಕೊಂಡು ತಮ್ಮ ಜನರ ಭದ್ರತೆಗೆ ಆದ್ಯತೆ ನೀಡುತ್ತಾರೆ. ರಾಜನು ಯುದ್ಧವನ್ನು ತಪ್ಪಿಸಲು ರಾಜಕೀಯ ಬಲಿದಾನ ಮಾಡುತ್ತಾನೆ, ಕೆಲವು ಅಧಿಕಾರವನ್ನು ರಾಜಕುಮಾರಿಗೆ ನೀಡುತ್ತಾನೆ ಮತ್ತು ಶತ್ರು ರಾಜಕೀಯ ಒಪ್ಪಂದದ ಮೂಲಕ ರಾಜ್ಯವನ್ನು ರಕ್ಷಿಸುತ್ತಾನೆ. ಮಾಂತ್ರಿಕ ಯುಕ್ತಚಾತುರ್ಯನ ನಂಬಿಕೆಯನ್ನು ರಾಜನು ಕೊನೆಗೆ ಮುರಿಯುತ್ತಾನೆ, ಆತನ ಗೂಢಚರರ ಮಾಹಿತಿಯಿಂದ ಮತ್ತು ಅವನನ್ನು ಬಂಧಿಸಿ ಶಿಕ್ಷೆ ನೀಡುತ್ತಾನೆ. ರಾಜನು ಕೊನೆಗೆ ತಾವು ಬಯಸಿದ ನಿರಾಳ ಜೀವನವನ್ನೇ ತ್ಯಾಗ ಮಾಡುತ್ತಾರೆ. ಆದರೆ ಅವರ ಬುದ್ಧಿವಂತಿಕೆ, ಧೈರ್ಯ ಮತ್ತು ತ್ಯಾಗರಾಜ ವ್ಯಕ್ತಿತ್ವವು ಸೌಮ್ಯರಾಜ್ಯದಲ್ಲಿ ಯಾವತ್ತಿಗೂ ನೆನಪಿನಲ್ಲಿ ಉಳಿಯುತ್ತದೆ. ರಾಜಕುಮಾರ ಅರ್ಜುನ ಹೊಸತನದ ನಾಯಕನಾಗಿ ಹೊರಹೊಮ್ಮುತ್ತಾನೆ, ತಾಯಿ ಅಥವಾ ತಂದೆಯ ದಾರಿ ಅನುಸರಿಸುತ್ತಾನೆ. ಇದು ರಾಜ ವೀರಸೇನನ ವೀರಗಾಥೆ, ಶಕ್ತಿಯ, ನಿಷ್ಠೆಯ ಮತ್ತು ತ್ಯಾಗದ ಕತೆ.